Hello friends, welcome back to gruhiniya kalike. Friends, ಈ ದಿನ ನಾನು double beans, lima beans ಅಥವಾ butter beans ಅಂತಲೂ ಸಹ ಇದನ್ನು ನಾವು ಕರಿತೀವಿ. ಇದ್ರ ಬಗ್ಗೆ ಕಂಪ್ಲೀಟಾಗಿ ಕನ್ನಡದಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ಡಬಲ್ ಬೀನ್ಸನ್ನು ನಾವು ತಿನ್ನೋದ್ರಿಂದ ನಮ್ಗೆ ಏನೇನು ಆರೋಗ್ಯದಲ್ಲಿ ಬೆನಿಫಿಟ್ ಸಿಗುತ್ತೆ ಅಂತ ಕಂಪ್ಲೀಟಾಗಿ ತಿಳ್ಕೊಳ್ಳೋಣವಾ? ಡಬಲ್ ಬೀನ್ಸನ್ನು ನಾವು ತಿನ್ನೋದ್ರಿಂದ ನಮಗೆ ಅದರಲ್ಲಿ ಫೈಬರ್ ದೊರಕುತ್ತೆ, potassium, iron, magnesium, vitamin C, vitamin B6, folate, calcium, phosphorus, zinc ತುಂಬಾ ಬೆನಿಫಿಟ್ಸ್ ಇದೆ ಅಲ್ವಾ? ಹಾಗೆಯೇ ಥಯಾಮಿನ್ ಸಹ ನಮಗೆ ಲಭ್ಯವಾಗುತ್ತೆ. ಇನ್ನು ತೂಕವನ್ನು ಕಳೆದುಕೊಳ್ಳಲು ಇದು ತುಂಬಾ ಸಹಾಯಕಾರಿ. ಡಬಲ್ ಬೀನ್ಸ್ನಲ್ಲಿ ಫೈಬರ್ ಸಮೃದ್ಧವಾಗಿದೆ. ನಾರಿನಾಂಶವು ನಿಮ್ಮನ್ನು ದೀರ್ಘಕಾಲದವರೆಗೆ ಹೊಟ್ಟೆ ತುಂಬಿದ ಹಾಗೆ ಇಟ್ಕೊಳ್ಳುತ್ತೆ. ಡಬಲ್ ಬೀನ್ಸ್ನಲ್ಲಿ ಪ್ರೋಟೀನ್ ಭರಿತ ಆಹಾರ ಆಗಿರೋದ್ರಿಂದ ತೂಕವನ್ನು ಕಳೆದುಕೊಳ್ಳಲು ಸಹಾಯವನ್ನು ಮಾಡುತ್ತೆ. ಇನ್ನು ಜೀರ್ಣಾಂಗ ವ್ಯವಸ್ಥೆಯನ್ನು ಇದು ಸುಧಾರಿಸುತ್ತೆ. ಇದರಲ್ಲಿ ಫೈಬರ್ ಸಮೃದ್ಧವಾಗಿದೆ. ಸೊ ಕರುಳಿನ ಆರೋಗ್ಯ ಮತ್ತು ಜೀರ್ಣಕಾರಿ ಅಸ್ವಸ್ಥತೆಗಳನ್ನು ತಡೆಗಟ್ಟುವಿಕೆಯಲ್ಲಿ ಇದು ಸಹಾಯವನ್ನು ಮಾಡುತ್ತೆ. ಇನ್ನು ಕರುಳಿನ ಒಳಪದರವನ್ನು ರಕ್ಷಿಸಲು ಸಹಾಯವನ್ನು ಮಾಡುತ್ತೆ ಡಬಲ್ ಬೀನ್ಸ್ ಅಥವಾ butter beans ಅಂತಲೂ ಕರಿತೀವಿ. ಸಸ್ಯ ಆಧಾರಿತ ಪ್ರೋಟೀನ್ ಆರೋಗ್ಯಕರ ಕರುಳಿನ ಬ್ಯಾಕ್ಟೀರಿಯಾವನ್ನು ಸುಧಾರಿಸಲು ಸಹಾಯವನ್ನು ಮಾಡುತ್ತೆ. ಸಸ್ಯ ಆಧಾರಿತವಾಗಿರುವಂತಹ ಈ ಪ್ರೋಟೀನ್ ಡಬಲ್ ಬೀನ್ಸ್ನಲ್ಲಿ ಲಭ್ಯ ಇರೋದ್ರಿಂದ ಕರುಳಿನಲ್ಲಿ ಇರುವಂಥ ಬ್ಯಾಕ್ಟೀರಿಯಾ ಉತ್ಪಾದನೆಯನ್ನು ಇದು ಸಹಾಯವನ್ನು ಮಾಡುತ್ತೆ. ಕರುಳಿನ ಒಳಪದರವನ್ನು ಇದು ರಕ್ಷಿಸುತ್ತೆ. ಇನ್ನು ರಕ್ತದ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುತ್ತದೆ ಡಬಲ್ ಬೀನ್ಸ್. ಹೌದು, ಲಿಮಾ ಬೀನ್ಸ್ನಲ್ಲಿ ಕರಗುವ ಫೈಬರ್ ಅಂಶವು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸ್ಥಿರಗೊಳಿಸಲು ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಸಕ್ಕರೆ ಕಾಯಿಲೆ ಇರುವವರು ಸಹ ಡಬಲ್ ಬೀನ್ಸನ್ನು ಬಳಸ್ಕೋಬಹುದು. ಇನ್ನು ರಕ್ತದೊತ್ತಡವನ್ನು ಇದು ಸುಧಾರಿಸುತ್ತದೆ. ಲಿಮಾ ಬೀನ್ಸ್ನಲ್ಲಿ ಪೊಟ್ಯಾಷಿಯಂ ಯಥೇಚ್ಛವಾಗಿದೆ. ಸೊ 100 ಗ್ರಾಮ್ ಲಿಮಾ ಬೀನ್ಸನ್ನು ನೀವು ತಿಂದರೆ 508 ಮಿಲಿಗ್ರಾಮ್ ಪೊಟ್ಯಾಷಿಯಂನ ನಮಗೆ ಲಭ್ಯವಾಗುತ್ತೆ. ಇನ್ನು ಸಂಶೋಧನೆಯ ಪ್ರಕಾರ ಪೊಟ್ಯಾಷಿಯಂ ಭರಿತ ಆಹಾರವು ಪಾರ್ಶ್ವವಾಯು, ಹೃದಯ ವೈಫಲ್ಯ ಮತ್ತು ಹೃದಯದ ಕಾಯಿಲೆಗಳ ಅಪಾಯವನ್ನು ಕಡಿಮೆಗೊಳಿಸುತ್ತೆ. ಇನ್ನು ರಕ್ತಹೀನತೆಯನ್ನು ಇದು ತಡೆಯುತ್ತದೆ. ಲಿಮಾ ಬೀನ್ಸ್ನಲ್ಲಿ ಕಬ್ಬಿಣದ ಅಂಶವು ಅಧಿಕವಾಗಿದೆ. ಹೀಗಾಗಿ ರಕ್ತಹೀನತೆಯನ್ನು ತಪ್ಪಿಸಲು ಸಹಾಯವನ್ನು ಮಾಡುತ್ತೆ. ಸೊ ತಡ ಮಾಡಬೇಡಿ ಫ್ರೆಂಡ್ಸ್, ಡಬಲ್ ಬೀನ್ಸನ್ನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿ. ಹಾಗೆ ಮೆದುಳಿನ ಆರೋಗ್ಯಕ್ಕೂ ಸಹ ಇದು ತುಂಬಾ ಒಳ್ಳೆಯದು. ಲಿಮಾ ಬೀನ್ಸ್ನಲ್ಲಿ ಕಾಪರ್, ಮ್ಯಾಂಗನೀಸ್ ಸಮೃದ್ಧವಾಗಿದೆ. ಇದು ನರಮಂಡಲ ಮತ್ತು ಮೆದುಳಿನ ಕಾರ್ಯಕ್ಕೆ ಮುಖ್ಯವಾದ ಖನಿಜವಾಗಿದೆ. ಹಾಗಾಗಿ ಮೆದುಳು ಆರೋಗ್ಯವಾಗಿ ಇಟ್ಕೋಬೇಕು ಅಂದರೆ ಡಬಲ್ ಬೀನ್ಸನ್ನು ತಿಂತಾ ಬನ್ನಿ. ಇನ್ನು ಕ್ಯಾನ್ಸರ್ ಅಪಾಯವನ್ನು ಕಡಿಮೆಗೊಳಿಸುತ್ತೆ ಡಬಲ್ ಬೀನ್ಸ್. ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ ಡಬಲ್ ಬೀನ್ಸ್. ಹೌದು, ಬಟರ್ ಬೀನ್ಸ್ನಲ್ಲಿ ಫೈಬರ್ ಅಧಿಕವಾಗಿದೆ. ಇದು ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆಗೊಳಿಸಲು ಸಹಾಯ ಮಾಡುತ್ತೆ. ಸೊ ತಡ ಮಾಡಬೇಡಿ ಫ್ರೆಂಡ್ಸ್, ಆ ಸೀಸನ್ನಲ್ಲಿ ಬರುವಂತಹ ಹಣ್ಣು ತರಕಾರಿಗಳನ್ನ ತಿಂತಾ ಬನ್ನಿ. ಡಬಲ್ ಬೀನ್ಸ್ನಲ್ಲಿ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ? ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching. Thank you.